ಹ್ಞೂ ನಮ್ಮಮ್ಮಗೆ ತುಂಬ ಇಷ್ಟ ಪುನೀತ್ ರಾಜಕುಮಾರ್ ಅಂದರೆ. ಆಕ್ಸಿಡೆಂಟ್ ಆಗೋಯ್ತು ಕಾಲಲ್ಲಿ, ಅದಕ್ಕೆ ನಮ್ಮಮ್ಮ ನೋಡಬೇಕು ತುಂಬ ಕರ್ಕೊಂಡೋಗು ಅಂತ ತುಂಬ ದಿನದಿಂದ ಆಸೆ ಪಡ್ತಾಯಿದ್ರು.
ಹಾಂ ಹಾಂ
ಇವ್ರ ಸ್ಥಳ ಬಂದು ನೋಡಬೇಕು ಅಂದ್ಬಿಟ್ಟು ಅದಕ್ಕೆ ಬೆಂಗಳೂರಿಂದ ಬಂದ್ರಿ ನೋಡೋಕೆ.
ಹಾಂ. ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರಿಂದ ಅಮ್ಮ, ನಾನು ಕೋಲಾರಿಂದ ಕರ್ಕೊಂಬಂದಿದ್ದೀನಿ ನಮ್ಮ ಅಮ್ಮನ.
ಓಕೆ. ಹಾಂ ಹಾಂ.
ಹ್ಞೂ.
ಹೇಳಿ ಅಮ್ಮ, ಏ, ಪುನೀತ್ ಸರ್ ಅಂದ್ರೆ ಏನಕ್ಕೆ ಅಷ್ಟೊಂದು ಇಷ್ಟ ನಿಮಗೆ?
ಹಾಂ, ಶ ನಮ್ಗೆ ಕಷ್ಟ.
ಅವರು ಹಳೆ ಪಿಕ್ಚರ್ ಪಿಕ್ಚರ್ಗಳು ಮಾಡ್ತಾರಲ್ಲ,
ಹಳೇದಂದ್ರೆ ಪಿಚ್ಚರ
ಹಾಂ
ತುಂಬ ಇಷ್ಟ ಅವ್ರಿಗೆ.
ತುಂಬ ಇಷ್ಟ.
ಹಾಂ.
ಹ್ಞೂ, ಅದಕ್ಕೆ.
ಅಯ್ಯಪ್ಪನಂದ್ರೆ ನನ್ಗೆ ಪ್ರಾಣ.
ಹಾಂ.
ಹ್ಞೂ, ಅಷ್ಟೇ.
ಹ್ಞೂ, ಹೂವು ಮಾರ್ತಾರೆ ಇವರು.
ನಾನು ಹೂವು ಮಾರ್ಕೊಂಡಿದ್ದೆ.
ಹೂವು ಮಾರ್ತೀರಾ? ಏನಾಗಿದೆ ಕಾಲಿಗೆ?
ರಷ್ಟು ಏಟು ಬಿದ್ದೈತೆ ಎರಡು ಕಾಲ್ಗೂ.
ಆಕ್ಸಿಡೆಂಟ್ ಮಾಡಿಕೊಂಡು ಹೋಗ್ಬಿಟ್ನು
ಕಾಲು
ಹಾಂ,
ಕಾಲಲ್ಲಿ.
ಮುರಿದಿದ್ಯಾ?
ಸ್ವಲ್ಪ
ಇಲ್ಲ ಇಲ್ಲ, ರೌ
ಸ್ವಲ್ಪ ಅಳುಕಿದೆ.
ಸ್ವಲ್ಪ ಹ್ಞೂ, ಆದರೂ ನಾನು ಒಂದೇ ಒಂದು ಸತಿ ತೋರಿಸ್ಬಿಡು,
ಹ್ಞೂ.
ಹಾಂ ಹಾಂ.
ಅದು ಸಾರ್ಥಕ ಆಗತ್ತೆ ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಬಂದೆ.
ಅದಕ್ಕೆ ಕರ್ಕೊಂಡ್ ಬಂದಿದ್ದೀರಾ?
ಹ್ಞೂ.
ಓಕೆ, ನೋಡಿದ್ರಲ್ವಾ, ಖುಷಿ ಆಯ್ತಾ?
ಹಾಂ,
ಒಳ್ಳೇದಮ್ಮ, ಖುಷಿ ಆಯ್ತಮ್ಮ.
ಖುಷಿ ಆಯ್ತಾ?
ಆಯ್ತು ಆಯ್ತು.
ಓಕೆ ಅಮ್ಮ, thank you ಅಮ್ಮ.
Thank you.
ಹಾಂ
ಅಯ್ಯಪ್ಪನ ಎಲ್ಲಿ ಫೋಟೋ ಐತೆ ಅಲ್ಲಿ ಮಾತಾಡ
ಹಾಂ.
ಹೂವು ಹಾಕ್ಬಿಟ್ಟು ಮುಕ್ಕೊಂಡು ಹೋಗ್ತಾರೆ ಇವರು.
ನೋಡ್ಕೊಂಡು ಹೋಗೋದು.
ಓ.
ನಾವು ಇರೋದು ಬೆಂಗಳೂರು, ಈ ಅಮ್ಮನ ಇರೋದು ಕೋಲಾರ.
ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ, ಖುಷಿ ಆಯ್ತಮ್ಮ ನಿಮ್ಮ ನೋಡಿ.
ಹಾಂ.
ಹಾಂ, ಖುಷಿ ಆಯಿತು, thank you.
Thank you, thank you.
ಒಳ್ಳೆ.